ಹಾಯ್ ಫ್ರೆಂಡ್, Dhriti ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಚೆನ್ನ ಪಡ್ಡು ಚೆನ್ನ ಪಡ್ಡು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್. ನಿನ್ನೆ ಬೆಳಗ್ಗೆ ನೆನೆಸಿದ್ದು ಇವತ್ತು ಬೆಳಗ್ಗೆ ಮಾಡ್ತಾಯಿದ್ದೇನೆ. ಸ್ವಲ್ಪ ಮೊಳಕೆ ಬಿಟ್ಟಿದೆ, ಸಣ್ಣ ಸಣ್ಣ ಮೊಳಕೆ ಬಿಟ್ಟಿದೆ. ಅದನ್ನ ಮಿಕ್ಸಿಗೆ ಹಾಕೋಣ. ಒಂದು ಇನ್ನೂರು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ ಕಬಲ್ ಚೆನ್ನ ಇದು. ನೋಡಿ, ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕೋಣ. ಇದು ದೋಸೆ ಅದಕ್ಕೆ ರುಬ್ಕೊಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ. ಹೆಲ್ದಿ ಫುಡ್ಡು, ಹೆಲ್ದಿಗೂ ತುಂಬ ಒಳ್ಳೇದಿದು. ಮತ್ತು ಡಯಟ್ ಮಾಡೋರಿಗೆ ತುಂಬಾ ಒಳ್ಳೆ. ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ, ಒಂದು ಈರುಳ್ಳಿ ಆಯ್ತಲ್ಲ. ಒಂದು ಸ್ವಲ್ಪ ಶುಂಠಿ ತುರಿದ್ಕೊಂಬೋಣ. ಒಂದು ಸ್ವಲ್ಪ ಶುಂಠಿ ತುರಿದು ಹಾಕ್ಕೋತಾ ಇದ್ದೀನಿ. ದೋಸೆ ಅದಕ್ಕೆ ರುಬ್ಕೊಳ್ಳೋಣ ಫ್ರೆಂಡ್. ಅದು ನೆನೆಸಿರ್ತೀನಲ್ಲ ಕಾಳು ನೀರು, ಆ ನೀರೇ ಹಾಕ್ಕೊಂಡು ದೋಸೆ ದೋಸೆ ಅದಕ್ಕೆ ರುಬ್ಕೊಳ್ಳೋಣ. ನೋಡಿ ತೋರಿಸ್ತೀನಿ. ಒಂದು ಸ್ವಲ್ಪ ಜೀರಿಗೆ ಹಾಕೋಣ. ಈಗ ನೀಟಾಗಿ ಒಂದು ಸ್ವಲ್ಪ ಕಲಸಿಟ್ಕೊಂಬಿಡೋಣ. ನೋಡಿ, ಈ ಅದಕ್ಕೆ ರುಬ್ಕೊಂಡ್ರೆ ಸಾಕು. ಕಲ್ಸ್ಕೊಂಬೋಣ ಒಂದ್ಸಲಿ. ಈ ಕಡೆ ಪಡ್ಡು ತವ ಇಡೋಣ, ಸಿಮ್ಮಲ್ಲೇ ಇಡೋಣ, ಜೋರಿಟ್ಟರೆ ತವ ಇದಾಗುತ್ತೆ. ಎಲ್ಲದಕ್ಕೂ ಸ್ವಲ್ಪ ಎಣ್ಣೆ ಸವರ್ಕೊಂಬಿಡೋಣ. ನೋಡಿ, ಪಡ್ಡು ತವ ಎಲ್ಲದಕ್ಕೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲಾದ್ಮೇಲೆ ಒಂದೊಂದು ಸ್ಪೂನ್ ಹಾಕ್ಕೊಂಬರೋಣ. ಇದು ಸಿಮ್ಮಲ್ಲಿ ಇಡೋಣ, ಇದು ರೆಡಿ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಇನ್ನೊಂದು ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್. ಆಲೂಗಡ್ಡೆ ಪಲ್ಯ ಮತ್ತು ಸೋಯಾ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ ಬೆಳಗ್ಗೆ ನಾ ಟಿಫನ್ಗಿದು. ನೋಡಿ, ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾಯಿದೆ. ಒಂದು ನಾಲ್ಕು ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ ಹಾಕು, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಉದ್ದುದ್ದಾಗಿ ಎರಡು ಭಾಗ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಬಾಡಲಿ, ಇದು ಬಾಡಿಸ್ಕೊಂಬಿಡೋಣ. ಆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಬಾಡಲಿ. ಒಂದು ಎರಡು ಟೊಮೆಟೊ, ಒಂದೂವರೆ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ನೋಡಿ, ಆ ಟೊಮೆಟೊ ಎಲ್ಲ ಸಾಫ್ಟ್ ಆಗಲಿ, ಅದು ಅಷ್ಟೇ ಸ್ವಲ್ಪ ನೀಟಾಗಿ ಕಲ್ಸ್ಕೊಬಿಡೋಣ. ಆಯ್ತಲ್ವಾ? ಒಂದು ಸ್ವಲ್ಪ ಪುಡಿ ಹುಳಿ ಎತ್ತಿಟ್ಕೊಳ್ಳೋಣ, ಅಷ್ಟು ಬೇಯ್ತಾ ಇರಲಿ. ನೋಡಿ, ಒಂದು ಒಂದೂವರೆ ಸ್ಪೂನಷ್ಟು ಚಿಕನ್ ಮಸಾಲ ಪುಡಿ ತೊಗೋತಾ ಇದ್ದೀನಿ. ಒಂದು ಸ್ಪೂನ್ ಅಚ್ಕಾರದ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ. ತೋರಿಸ್ತೀನಿ ನಿಮಗೆ ಏನು ಪುಡಿ ಅಂತ ತೋರಿಸ್ತೀನಿ. ನೋಡಿ, ಹಸಿಟ್ಟೆಲ್ಲ ಕಲಸಿಟ್ಕೊಂಡಿದ್ದೀನಿ ಚಪಾತಿಗೆ. ಒಂದು ಸ್ವಲ್ಪ ನೆನಿಬೇಕಲ್ವಾ, ಅದಕ್ಕೆ ಫಸ್ಟ್ ಹಸಿಟ್ಟು ಕಲಸಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಟೊಮೊಟೊ ಇದೆಲ್ಲ ಸಾಫ್ಟ್ ಆಗಲಿ. ನೋಡಿ, ಚಿಕನ್ ಮಸಾಲ, ಗರಂ ಮಸಾಲ, ಜೀರಿಗೆ ಪುಡಿ, ಅರಿಶಿನ ಪುಡಿ, ಕಸ್ತೂರಿ ಮೆಥಿ ಒಂದು ಸ್ವಲ್ಪ, ಮತ್ತು ಮೆಣಸು, ಕಾಳು ಮೆಣಸು ಸ್ವಲ್ಪ ಕುಟ್ಟಿಟ್ಕೊಂಡಿದ್ದೀನಿ. ಇಷ್ಟು ಹಾಕೋಣ. ಈಗ ತೋರಿಸ್ತೀನಿ ನೋಡಿ, ಇಷ್ಟು ಹಾಕೋಣ. ನೀಟಾಗಿ ಕಲ್ಸ್ಕೊಳ್ಳೋಣ. ಈಗ ನೀಟಾಗಿ ಕಲ್ಸ್ಕೊಂಬಿಡೋಣ. ಈಗ ಬಿಸಿನೀರಲ್ಲಿ ಒಂದು ಐದು ನಿಮಿಷ ನೆನೆಸಿಟ್ಕೊಂಡಿದ್ನಲ್ಲ ಸೋಯಾ, ತೋರಿಸ್ತೀನಿ ನೋಡಿ. ನೀರೆಲ್ಲ ಸೀ ನೀಟಾಗಿ ಸೋಸಿಟ್ಕೊಂಡಿದ್ದೀನಿ. ತಲಾಂತ ಇದೆ. ಒಂದು ಸ್ವಲ್ಪ ನೀರು ಹಾಕೋಣ, ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕೋಣ. ನೋಡಿ, ಒಂದು ಅರ್ಧ ಲೋಟ, ಜಾಸ್ತಿ ಬೇಡ. ಆ ಮಸಾಲೆ ಎಲ್ಲ ಸ್ವಲ್ಪ ಬೇಯಲಿ, ಎಲ್ಲ ಮಿಕ್ಸ್ ಆಗಲಿ. ಅಷ್ಟೊತ್ತಿಗೆ ಸೋಯಾ ಬಿಸಿನೀರೆಲ್ಲ ಒಂದು ಐದು ನಿಮಿಷ ನೆನೆಸಿಟ್ಟಿದೆ, ಆ ನೀರೆಲ್ಲ ಸೋಸ್ಕೊಂಬಿಡೋಣ.
ಆ ಮಸಾಲೆ ಅಷ್ಟೊತ್ತಿಗೆ ಒಂದು ಎರಡು ನಿಮಿಷ ಕುದೀಲಿ, ಜಾಸ್ತಿ ಏನು ಬೇಕಾಗಿಲ್ಲ. ಯಾಕಂದರೆ ಸೋಯಾನಲ್ಲೇ ಸ್ವಲ್ಪ ನೀರು ಭಾಗ ಇರುತ್ತೆ, ನೀರು ಅಂಶನೇ ಇರುತ್ತಲ್ವ, ಅದರಿಂದ ಎಕ್ಸ್ಟ್ರಾ ನೀರು ಹಾಕೊಳ್ಳೋಕೆ ಹೋಗಬೇಡಿ ಫ್ರೆಂಡ್. ಈ ಮಸಾಲೆ ಈಗ ಅರ್ಧ ಲೋಟ ನೀರು ಹಾಕಿದ್ದೀನಲ್ಲ, ಅದೇ ಸಾಕು. ಎಕ್ಸ್ಟ್ರಾ ನೀರನ್ನು ದಯವಿಟ್ಟು ಹಾಕೋಬೇಡಿ. ನೋಡಿ, ಸೋಯಾನಲ್ಲೇ ಸ್ವಲ್ಪ ನೀರಿರುತ್ತೆ, ಅದೇ ಸಾಕು. ಆ ನೀರೆಲ್ಲ ಫುಲ್ ಡ್ರೈ ಆಗುತ್ತೆ. ಈಗ ನೀಟಾಗಿ ಕಲ್ಸ್ಕೊಬೇಡ ಆ ಮಸಾಲೆ ಜೊತೆಗೆ ನೀಟಿಗೆ ಬೇರೆ ಚಪಾತಿಗಂತೂ ಸೂಪರಾಗಿರುತ್ತೆ ಫ್ರೆಂಡ್. ನೀಟಾಗಿ ಕಲ್ಸ್ಕೊಂಬೋಣ. ತಳ ಸಿಮ್ಮಲ್ಲಿ ಇಟ್ಕೊಂಬಿಟ್ಟು, ತಳ ಅಂಟುತ್ತೆ, ಸಿಮ್ಮಲ್ಲಿ ಇಟ್ಕೊಂಬಿಟ್ಟು ಇಷ್ಟವು ನೀಟಾಗಿ ಕಲ್ಸ್ಕೊಳ್ಳೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಎತ್ಕೊ ಉಪ್ಪು ಹಾಕೊಳ್ಳೋಣ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಒಂದು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ಹಾಕೋಣ, ಸೂಪರಾಗಿರುತ್ತೆ ಫ್ರೆಂಡ್. ನೋಡಿ, ಕಲ್ಸ್ಕೊಂಬೋಣ, ತಳ ಅಂಟುತ್ತೆ, ಅದರಿಂದ ಕೊತ್ತಂಬರಿ ಹಾಕೊಂಬೋಣ. ಈಗ ನೀಟಿಗೆ ಒಂದ್ಸರಿ ಕಲ್ಸ್ಕೊಬಿಡೋಣ. ರೆಡಿ ಆಯಿತು ಸೋಯಾ. ಈ ಕಡೆ ಆಲೂಗಡ್ಡೆ ಇಟ್ಟಿದ್ದೀನಿ, ಆಲೂಗಡ್ಡೆ ಬೇಯಕ್ಕೆ. ಆಲೂಗಡ್ಡೆ ಪಲ್ಯನ ಒಗ್ಗರಣೆ ಹಾಕೋಬೇಡ, ತೋರಿಸ್ತೀನಿ ನಿಮಗೆ. ಬೇರೆ ರೀತಿಯೇ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಈ ಕಡೆ ಪಡ್ಡು ರೆಡಿ ಆಯಿತು. ಟೈಮ್ ಆಗ್ತಾಯಿದೆ, ನಾನು ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಇದು ಅದು ಎರಡೂ ಪಡ್ಡು ರೆಡಿಯಾಗಿದೆ. ಅದು ಸ್ಟವ್ ಆಫ್ ಮಾಡ್ತೀನಿ. ಈ ಕಡೆ ಇದು ಸೋಯಾನೂ ರೆಡಿ ಆಯಿತು. ಈ ಕಡೆ ಪಾತ್ರೆ ಇಟ್ಟಿದ್ದೀನಿ, ಒಂದು ಸ್ಪೂನ್ ಸಾಸಿವೆ ಸಾಸಿವೆ ಹಾಕೋತಾ ಇದ್ದೀನಿ, ಎಣ್ಣೆ ಕಾದಿದೆ. ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಉದ್ದುದ್ದ ಕಟ್ ಮಾಡಿದ್ದೀನಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಎರಡು ಈರುಳ್ಳಿ ಸಾಕು, ಅರ್ಧ ಕೆ ಜಿ ಆಲೂಗಡ್ಡೆ ಇದಕ್ಕೆ ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಬಾಡಿಸ್ಕೊಳ್ಳೋಣ. ಒಂದು ಎರಡು ಕಡ್ಡಿ ಕರಿಬೇವು, ಆ ಈರುಳ್ಳಿ ಒಂದು ಸ್ವಲ್ಪ ಕೆಂಪಾರ ಬಾಡಿಸ್ಕೊಳ್ಳೋಣ ಫ್ರೆಂಡ್. ಆಯ್ತಲ್ವಾ? ಈ ಕಡೆ ಆಲೂಗಡ್ಡೆ ಬೇಯ್ದಿದೆ, ಚಿಪ್ಪೆ ಸುಳ್ಕೊಳ್ಳೋಣ. ಅದು ಬೇಯ್ತಾ ಇರಲಿ ಈರುಳ್ಳಿ ಅಷ್ಟೊತ್ತಿಗೆ ಈ ಕಡೆ ಚಿಪ್ಪೆ ಸುಳ್ಕೊಳ್ಳೋಣ. ಚಿಪ್ಪೆ ಎಲ್ಲ ಸುಳಿತಾಯಿತು. ಈಗ ಇದಕ್ಕೆ ಒಂದು ಎರಡು ಟೊಮೊಟೊ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೋಡಿ, ಆಲೂಗಡ್ಡೆ ಪಲ್ಯನೇ ಮಾಡ್ತಾ ಇರೋದು, ಆಲೂಗಡ್ಡೆ ಪಲ್ಯಕ್ಕೇ ಇದು. ಎರಡು ಟೊಮೊಟೊ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆ ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗಲಿ ಅಂದಾಗಂಟ ಸ್ವಲ್ಪ ಹುರ್ಕೊಳ್ಳೋಣ. ಸ್ವಲ್ಪ ಸಾಫ್ಟ್ ಆಗಲಿ, ಟೊಮೊಟೊ ಎಲ್ಲ ಬೇಯಬೇಕಲ್ವಾ, ಸ್ವಲ್ಪ ಇದೆಲ್ಲ ಇದಾಗಲಿ. ಈಗ ಇದಕ್ಕೆ ಇನ್ನೊಂದು ಮಸಾಲೆ ಹಾಕಬೇಕು. ಒಂದೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ತೊಗೊಬಿಡ್ತೀನಿ. ಬೇಯಲಿ, ಸ್ವಲ್ಪ ಬೇಯಲಿ ಅಷ್ಟೊತ್ತಿಗೆ. ನೋಡಿ, ಹಾಕೋತಾ ಇದ್ದೀನಿ ಅಚ್ಚ ಖಾರದ ಪುಡಿ ಮತ್ತು ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ. ಈಗ ಮಿಕ್ಸ್ ಮಾಡ್ಕೊಂಬೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ನೀಟಾಗಿ ಕಲ್ಸ್ಕೊಳ್ಳೋಣ. ಟೊಮೊಟೊ ಎಲ್ಲ ಸಾಫ್ಟಾಗಿದೆ. ಈಗ ಮಸಾಲೆನೂ ಅದ್ರ ಜೊತೆ ಬೆರೆದಿದೆ. ನೋಡಿ, ಆಲೂಗಡ್ಡೆ ಎಲ್ಲ ಚಿಪ್ಪೆ ಸುಳಿ ಇದು ಮಾಡಿದ್ನಲ್ಲ, ಹಾಕೊಳ್ಳೋಣ. ಈಗ ಅದ್ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಎಲ್ಲ ಪಲ್ಯಗಳಿಗೂ ಅಷ್ಟೇ. ನಾನು ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಫ್ರೆಂಡ್, ಚೆನ್ನಾಗಿರುತ್ತೆ. ನೀಟಾಗೆಲ್ಲ ಕಲ್ಸ್ಕೊಟ್ಬಿಡೋಣ. ಸೂಪರಾಗಿತ್ತು ಚೆನ್ನಾಗಿ ಮಸಾಲ, ಚೆನ್ನಾಗಿ ಪಡ್ಡು ಮತ್ತು ಈ ಕಡೆ ಆಲೂಗಡ್ಡೆ ಪಲ್ಯ. ನೋಡಿ, ನೀಟಾಗಿ ಕಲ್ಸ್ಕೊಂಬೋಣ. ಎಲ್ಲ ಪಲ್ಯಗಳು ರೆಡಿ ಆಯ್ತು. ಈಗ ಚಪಾತಿ ಸುಡಬೇಕು. ಚಪಾತಿ ಆಗುತ್ತೆ.
ಈ ಕಡೆ ಹಸಿ ಮಾಡೋ ಫಸ್ಟ್ ನನ್ನ ಮಗಳು ಅಮ್ಮ ಹೊಟ್ಟೆ ನೋವು ಒಂದು ಸಲ ಏನು ಸಡನ್ ಹೊಟ್ಟೆ ನೋವು ಅಂತಾಳೆ ಅಂತ ಒಂದು ಸ್ವಲ್ಪ ಬಿಸಿನೀರು ಇಟ್ಟೆ. ಆ ಬಿಸಿನೀರಲ್ಲಿ ಒಂದೂವರೆ ಸ್ಪೂನಷ್ಟು ಜೀರಿಗೆ ಹಾಕಿದೆ ನೋಡಿ. ಒಂದು ಲೋಟ ನೀರು ಹಾಕಿದ್ದೀನಿ, ಒಂದೂವರೆ ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಚೆನ್ನಾಗಿ ಕುದ್ದಿದೆ, ಒಂದು ಐದು ನಿಮಿಷ ಕುದಿಸ್ಕೊಂಡಿದ್ದೀನಿ. ಆ ಒಂದೂವರೆ ಲೋಟ ನೀರು ಮುಕ್ಕಾಲು ಲೋಟ ನೀರು ಆಗಬೇಕು, ತೋರಿಸ್ತೀನಿ ನಿಮಗೆ. ಅದೇ ತುಂಬಾ ಒಳ್ಳೆಯದು ಫ್ರೆಂಡ್ ಹೆಣ್ಮಕ್ಳಿಗಿದು. ನೋಡಿ ಆ ನೀರೆಲ್ಲ ಇಟ್ಟೆ ಕೆಳಗಡೆ ಇಳಿಸಿದ ನೀರೆಲ್ಲ ಕೆಳಗಡೆ ಫುಲ್ ಸೋರ್, ಜೀರಿಗೆ ಎಲ್ಲ ಕೆಳಗಡೆ ಇಳಿಬೇಕು. ಫಿಲ್ಟ್ರ್ ಮಾಡಿಕೊಂಡೆ. ಫಿಲ್ಟ್ರ್ ಮಾಡಿ ಆದ ತಕ್ಷಣ ಒಂದು ಕಾಲು ಸ್ಪೂನು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಒಂದು ಕಾಲು ಸ್ಪೂನ್ ಅರಿಶಿನ ಪುಡಿ ಕಲಸಿ ಮಿಕ್ಸ್ ಮಾಡಿದ ತಕ್ಷಣ ಕುಡಿಬಾರ್ದು. ಒಂದು ಎರಡು ನಿಮಿಷ ಇಟ್ಟರೆ ಆ ಇದೆಲ್ಲ ಕೆಳಗಡೆ ಇಳಿಯುತ್ತೆ, ಅರಿಶಿನ ಇದೆಲ್ಲ ಇಳಿಯುತ್ತೆ, ತಿಳಿ ನೀರು ಮೇಲೆ ಬರುತ್ತೆ. ಆ ನೀರು ಮಾತ್ರ ಕುಡಿಬೇಕು. ಕೆಳಗಡೆ ಇದು ತಳ ಇರುತ್ತಲ್ಲ ಅದು ಚೆಲ್ಬಿಡ್ಬೇಕು ಅಷ್ಟೇ, ತಳ ಇದು ಬೇಕಾಗಿಲ್ಲ. ನೋಡಿ ಫ್ರೆಂಡ್ ಏನಾಯಿತು ಅಂತ ಗೊತ್ತಿಲ್ಲ, ಗಿಡ ಎಲ್ಲ ಫುಲ್ಲು ಒಣಗ್ತಾ ಇದೆ, ಏನಂತ ಗೊತ್ತಿಲ್ಲ. ದಾಸವಾಳದ ಹೂವು ವಾರಕ್ಕೆ ಒಂದು ಎರಡು ಹೂವನ ಬಿಡೋದು ಅಂಥದ್ದು ಏನಾಯಿತು ಅಂದಿಲ್ಲ, ಫುಲ್ ಹುಳ ವೈಟ್ ವೈಟ್ ಹುಳ ಥರ ಬಂದ್ಬಿಟ್ಟಿದೆ, ಏನಂತಲೇ ಗೊತ್ತಾಗ್ತಾ ಇಲ್ಲ. ಎಷ್ಟು ಬೇಜಾರಾಗುತ್ತೆ ಗಿಡ ಇದು. ವಾರಕ್ಕೆ ಎರಡು ಹೂವು ಬಿಡ್ತಾ ಇತ್ತು, ನಿಮ್ಗೆ ತೋರಿಸಿದ್ದೀನಿ ನಾನು, ತುಂಬಾ ಚೆನ್ನಾಗಿತ್ತು ಗಿಡ. ಅದಕ್ಕೆ ಅಂತ ಸಪ್ರೇಟ್ ಮಾಡಿ ಇಕ್ಕಿದ್ದೀನಿ ಪಾಟ್ನ. ಆದರೂ ಆ ಪಕ್ಕದಾಗಿರೋ ಗಿಡ ಎಲ್ಲ ಮತ್ತೆ ಒಣಗ್ತಾ ಇದೆ, ಏನಾಯಿತು ಅಂತ ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಗೊತ್ತಿಲ್ಲ ಕಮೆಂಟಲ್ಲಿ ತಿಳಿಸಿ, ಯಾಕೆ ಇದು ಹಿಂಗೆ ಆಗ್ತಾೈತೆ ನನಗೆ ಗೊತ್ತಿಲ್ಲ. ಗಿಡ ಎಲ್ಲ ತುಂಬಾ ಇದಾಗ್ತಾ ಇದೆ ಫ್ರೆಂಡ್. ಏನಾದರೂ ಟಿಪ್ಸ್ ಇದ್ರೆ ನನಗೆ ದಯವಿಟ್ಟು ತಿಳಿಸಿ. ನೋಡಿ ಒಂದು ವೈಟ್ ಒಂಥರ ವೈಟ್ ವೈಟಿಗೆ ಈ ಮನಿ ಪ್ಲಾಂಟ್ ಹತ್ರ ಬಿಟ್ಟಿದೆ, ಆ ಮನಿ ಪ್ಲಾಂಟ್ಗೂ ಅಂಟ್ಕೊಂಡಿದೆ ಅದೇ ಥರನೇ. ತೋರಿಸ್ತೀನಿ ನೋಡಿ ನಿಮಗೆ. ಈ ಥರ ವೈಟ್ ವೈಟಿಗೆ ಗಿಡ ಹಿಂದೆಗಡೆ ಎಲ್ಲ ಫುಲ್ ಇದಾಗ್ತಾ ಇದೆ, ಹೂವನೇ ಬಿಡ್ತಾ ಇಲ್ಲ. ವಾರಕ್ಕೆ ಎರಡು ಹೂವು ಎಷ್ಟು ಚೆನ್ನಾಗಿ ಬಿಡೋದು ಗೊತ್ತಾ, ಅಷ್ಟು ತುಂಬ ಚೆನ್ನಾಗಿತ್ತು ಇದು. ನೋಡಿ ಪಕ್ಕದಲ್ಲಿ ತುಳಸಿ ಗಿಡನೂ ಇದಾಗ್ತಾ ಇದೆ. ನೋಡಿ ಈ ಕಡೆ ಮನಿ ಪ್ಲಾಂಟ್ ಗಿಡ ಇತ್ತು, ಆ ಗಿಡಕ್ಕೂ ಅದೇ ಥರ ವೈಟ್ ವೈಟಾಗಿ ಇದಾಗ್ತಾ ಇದೆ ಫ್ರೆಂಡ್. ಏನಾಯಿತು ಅಂತಲೇ ಗೊತ್ತಿಲ್ಲ, ಚೆನ್ನಾಗಿರ್ತಾ ಇತ್ತು ಗಿಡಗಳು ಯಾಕೆ ಇದಾಗ್ತಾ ಇದೆ ಏನಂತ ಗೊತ್ತಿಲ್ಲ. ಇದೆಲ್ಲ ಏನಾದ್ರು ನಿಮ್ಗೆ ಗೊತ್ತಿದ್ರೆ ತಿಳಿಸಿ ನನಗೆ. ನೋಡಿ ಎಲ್ಲ ಗಿಡಕ್ಕೆಲ್ಲ ನೀರು ಹಾಕಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾಷ್ಟ ಕೆಲಸ ಎಲ್ಲ ಆಯ್ತಲ್ವಾ.